ಅಂದಂಗ ನಿನ್ನೆ ಕಲ್ಲವ ಚಕ್ಲಿ ಮಾಡ್ಕೊಡು ಅಂತ ಹೇಳಿದ್ಲು, ಮರ್ತಾ ಹೋಗ ನೋಡ್ವ ಯವ್ವ. ನನಗರ ಈ ಕೆಲಸದಾಗ ಏನು ನೆನಪಿರಂಗಿಲ್ಲ. ಹೋಗ್ತೀನಿ ಇವತ್ತು ಹೋಗಿ ಮೊದ್ಲು ಒಂದು ಚಕ್ಲಿ ಮಾಡತ್ತ ಹೇಳ್ಬೇಕಾಗಿ ಹೇಳ್ತೀನಿ. ಇವತ್ತ ಮಾಡಿದ್ರೆ ಆತವ, ಮತ್ತೆ ನಾಳೆಗಾದ್ರೆ ಆಗಂಗಿಲ್ಲ. ಮತ್ತೆ ನಾಳೆ ಯಾರನ್ನ ಹೇಳಿದ್ರಂದ್ರೆ ಮತ್ತೆ ಹಿಂದೆ ಕುಳಿತಾವ. ಇವತ್ತ ಹೋಗಿ ಮೊದ್ಲು ಚಕ್ಲಿ ಮಾಡಿ ಮುಗಿಸ್ಬೇಕು ಯವ್ವ.
ಕಮಲವಕ್ಕ, ಕಮಲವಕ್ಕ, ಅಯ್ಯ ತಾಯಿ, ಈಗೇನ ಯವ್ವ ನಿಂದ್ರಲ್ಲೇ ಹೇಳಲ್ಲ. ಕಮಲವಕ್ಕ, ಓಯ್ ಕಮಲವಕ್ಕ, ಕೇಳಲಾಗ್ಯದ ನಾ ಕೊಡಿ, ನಿಂದ್ರ ನಿಂದ್ರ ಜರ.
ಅಯ್ಯ, ಯಾರೋ ಒಳಗಂಗೈತಿ, ಯಾರು ಕಾಣಲಾಗ್ಯಾರ.
ಅಯ್ಯವ್ವ, ಈ ಕಡೆ ನೋಡ ಯವ್ವ, ಹಿಂದಿನ ಕಿಲ್ ನೋಡು.
ಅಯ್ಯ ತಾರಾಬಾಯಿ, ನೀ ಇದ್ದೇನು? ಜರ ಜೋರಾಗಿ ಹೊಳಬೇಕಿಲ್ಲ, ಕೇಳಲಾಗೈತ್ ನನಗ.
ಏ ಯವ್ವ ತಾಯಿ, ಎಷ್ಟು ಜೋರು ಒಳ್ಳೆ ಯವ್ವ. ಅಲ್ಲಿಂದ ಒದ್ರಿ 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 ಗಂಟ್ಲು ಬ್ಯಾನ್ ಅಲ್ಲತ್ತದ. ಹೊಂಟೆ ಬಿಟ್ಟು ಏನು ಸರ್ ಅಂತ ಹೇಳಿ, ಏನು ಅಂತ ಪರಿ ಅರ್ಜೆಂಟ್ ಕೆಲಸದ ಏನು ಮನ್ಯಾಗ?
ಹೌದಾ ನಮ್ಮವ್ವ, ಅರ್ಜೆಂಟ್ ಅದ ನೋಡು. ಆಕಿ ಕಲವ ಮೊನ್ನೆ ಚಕ್ಲಿ ಮಾಡ್ಕೊಡೋತ್ ಹೇಳ್ಯಾಳ, ನೆನಪೇ ಹೋಗ್ಯದ ನನಗ. ಮರ್ತೇ ಬಿಟ್ಟೇನಿ ಕೆಲಸದಾಗ. ಅದಕ್ಕೆ ಏನಾರಂದ್ರೆ ಇವತ್ತು ಹೋಗಿ ಮಾಡಿದ್ರಾಯ್ತು, 100 ಚಕ್ಲಿ ಹೇಳ್ಯಾಳ, ಅದಕ್ಕೆ ಮಾಡಿದ್ರಾಯ್ತು ಅಂತ ಹೇಳಿ ಹೊಂಟಿದ್ದೆ ನೋಡುವ ಬಡ ಬಡ.
ಏ ಯವ್ವ, ಕಲ್ಲವ್ ಹೇಳಾಳ 100 ಚಕ್ಲಿ? ಹಾಂ, ಯಾವ ಸುಟ್ಟದ ಯವ್ವ? 1 ರೂಪಾಯಿ ಖರ್ಚು ಮಾಡ್ಲಾರಕಿ ಚಕ್ಲಿ ಮಾಡ್ಸತ್ತಾಳ ನೀನಂತಕ?
ಹ್ಞೂನವ ಯವ್ವ, ನನಗೂ ಗೊತ್ತಿಲ್ಲ ನೋಡುವ. ನಾನು ಅದೇ ಅನ್ಕೊಂಡೆ ಆಕಿ ಹೇಳಿದಾಗ, ಏ ಯವ್ವ, ಈಕೇನವ ರೊಕ್ಕ ಖರ್ಚು ಮಾಡಿ ಚಕ್ಲಿ ಮಾಡ್ಸಕತ್ತಾಳಲ್ಲ ಅಂತ ಅನ್ಕೊಂಡೆ. ಆಮೇಲೆ ಹೇಳಿದಳು, ಏನ ಅವ್ರ ತಂಗಿ ಹೊಟ್ಲಾಳತ್ತ, ಅದಕ್ಕೆ ಬುತ್ತಿ ರೊಟ್ಟಿ ಕೊಡ್ತಾಳತ್ತ, ಚಕ್ಲಿ ನೀ ಚಂದ ಮಾಡ್ತೀವ, ಅದಕ್ಕೆ ಒಂದು 100 ಚಕ್ಲಿ ಮಾಡ್ಕೊಡುವ, ರೊಕ್ಕ ಹೋದ್ರ ಹೋಲಕ, ಯಾಕಂದ್ರ ಚಂದ ಇರ್ತಾವ, ತಿನ್ನಾಕನು ಭಾಳ ಸ್ವಾದ ಇರ್ತಾವ ಅಂತಂದಳಲ್ಲ. ಆಯ್ತು ತೋರ್ವ ಮಾಡ್ಕೊಡ್ತೀನಿ ಅಂತ ಹೇಳಿನಿ. ಅದೇ ನೆನಪು ಹೋಗಿತ್ವ, ಈ ಹೊಲದ ಕೆಲಸದಾಗ ಏನೂ ನೆನಪಿರಂಗಿಲ್ಲ, ಅದಕ್ಕೆ ಈಗ ಹೋಗಿ ಮಾಡ್ತೀನಿ ನೋಡುವ.
ಈಗವ ನೀ ಅವ್ರಿಗೆ ಏನಾರ ಮಾಡು ಏನಾರ ಬಿಡುವ, ನನಗೇನು ಹೇಳ್ಬೇಡ. ನನಗಂತೂ 100 ಚಕ್ಲಿ ಬೇಕು ನೋಡುವ. ಮತ್ತೆ ಮತ್ತೆ ನಾಳೆ ಸಂಜೆ ಎಟ್ಟೊತ್ತಿಗೆ ಕೊಡ್ಬೇಕಾ ನೀನು? ಯಾಕಂದ್ರೆ ನಾಡ್ದ ಊರಿಗೆ ಹೊಲತ್ತೀನಿ ಮುಂಜಾನೆ 8 ಬಸ್ಸಿಗೆ. ಅದಕ್ಕೆ ಹಾಂ ಅಂದಂಗೆ ಎಷ್ಟಾಗ್ತದ ರೊಕ್ಕ?
ಅಯ್ಯ, ನಿನಗೂ ನಾಳೆನೇ ಬೇಕಾ? ಅಯ್ಯವ್ವ, ನಾಳೆ ಅಂದ್ರೆ ಆಗಲ್ಲ ನೀನು, ನಾಳೆ ಅಕ್ಕಿನೂ ಮಾಡಬೇಕು ಇನ್ನ ನಾನು, ಅದಕ್ಕೆ ಹಾಂ.
ಏವ, ಆಕಿ ಏನು ಕೇಳಿಲ್ಲ ತಗೋ ಇನ್ನ, ಆಕಿ ಆಮೇಲೆ ಮಾಡು, ನನಗೆ ನಾಳೆ ಮಾಡಿಕೊಡು ಹೆಂಗಾರ ಮಾಡ್ಕೇಸಿಂದ. ನಾನು ಹೋಸಲ ತೊಗೊಂಡು ಹೋಗಿದ್ನಲ್ಲ, ನಮ್ಮ ತಂಗಿ ಚಲೋವ ಇನ್ನೊಂದಿಷ್ಟು ಮಾಡಿಸ್ಕೊಂಬ ಅಂತಂದಾಳ. ಅದಕ್ಕೆ ಮತ್ತೆ ಒಯ್ಲಿಲ್ಲ ಅಂದ್ರೆ ಅಯ್ಯ ನಾನೇ ಬಿಟ್ಟು ಬಂದಿನಂತೆ ಅಂತಾಳಕಿ. ಅದಕ್ಕೆ ನೋಡಿ ಹೆಂಗಾರ ಮಾಡ್ಕೆ ಮಾಡು.
ಆಯ್ತು ತೋರ್ವ, ನೋಡಮಂತ. ಮತ್ತು ನಾನು ಸೊಸಿ ಮಾಡಕ್ಕಾಳ, ನಾ ಏನು ಮಾಡಕ್ಕೆಲ್ಲ ಬಿಡಕ್ಕೆಲ್ಲ, ಆಕೆ ಹಿಟ್ಟದು ಕಲಿಸ್ಕೊಡ್ತೀನಿ, ಆಕಿನೇ ಮಾಡ್ತಾಳ. ಮಾಡಿಕೊಡ್ತೀನಿ ತೋ, ನೋಡಮಂತ. ಹಾಂ.
ಆತು ಹೇಳವ ಅಂದ್ರೆ ಎಷ್ಟು ರೂಪಾಯಿ ಆಗ್ತವ ಮತ್ತೆ?
ಅಯ್ಯ, ಮತ್ತು ನಾಳೆ ಅರ್ಜೆಂಟ್ ಬೇಕನ್ನತ್ತಿದಿ, 400 ರೂಪಾಯಿ ಆತದ ನೋಡುವ.
ಏವ, 400 ರೂಪಾಯ? 400 ರೂಪಾಯಿ ಅಂದ್ರೆ ಭಾಳ ಆಯ್ತು ಯವ್ವ. ಏನು 400 ರೂಪಾಯಿ 100 ಚಕ್ಲಿಗೆ?
ಅಯ್ಯ ಕೊಡಿ, 400 ರೂಪಾಯಿ ಭಾಳ ಅಂತೀಯಲ್ಲ ಯವ್ವ. ಎಣ್ಣೆ ಹೆಂಗದು ಗೊತ್ತದ ನಿನಗೆ? ಹ್ಞೂ, ನಾ ಅಂತ ಇಂಥ ಎಣ್ಣೆ ತಂದು ಕರಂಗಿಲ್ಲವ ಯವ್ವ, ಚಲೋ ಎಣ್ಣೆ ತಂದು ಕೇಸಿಂದ ಕರಿತೀನಿ ನಾನು. ಹ್ಞೂ, 400 ರೂಪಾಯಿ ಆತದ ನೋಡುವ, ಅಂದ್ರೆ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸುಮ್ಮನೆ ಆಮೇಲೆ ಮತ್ತೆ ನೀ ಚೌಕಾಸ್ ಮಾಡಕ್ಕೆ ಹೋಗ್ಬೇಡ ಅದ್ರಾಗ.
ಅಯ್ಯ ನೋಡಿ ತಗೋ ಒಂದಿಟ್ಟು, ನಾ ಏನೇನು ಗೊತ್ತಿಲ್ಲ ಅದಕ್ಕೆ ನಿನ್ಗೆ.
ಇಲ್ಲವ ಯವ್ವ, ಗೊತ್ತಿರೋರೇನು ಗೊತ್ತಿಲ್ಲಾರ್ದವ್ರೇನು, ನಾ ಏನು ಏನು ಇದು ಮಾಡತ್ತೀನಿ, ನಾ ಅಂಗಡಿ ಮನ್ಯಾಗ ಮಾಡಿಕ್ಕೆ ಮಾರಕ್ಕಿನವ.
ಅದು ಎಣ್ಣೆನೇ 200 ರೂಪಾಯಿ ಕಿಲೋ ಎಣ್ಣೆ ಅದ. 100 ಚಕ್ಲಿ ಮಾಡ್ಬೇಕಂದ್ರೆ ಮತ್ತು ಪುಟಾಣಿ ಹಿಟ್ಟು ಬೇಕು, ಅಕ್ಕಿ ಹಿಟ್ಟು ಬೇಕು, ಎಲ್ಲ ಬೇಕಲ್ಲ. ಕೂತು ಮಾಡಿದಕ್ಕೂ ನಮಗೂ ಒಂದು 50 ರೂಪಾಯಿ ಲಾಭ ಬೇಕಾ ಬೇಡ? ಹ್ಞೂ, ಆಗಲ್ವಾ? ನೀ 400 ರೂಪಾಯಿ ನೋಡುವ, ಮಾಡಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ನನಗೆ ಮನಾರ್ ಮಂದಿ ಹೇಳ್ಯಾರ ಮಾಡ್ಲಕ್ಕ ಮತ್ತು ನೋಡು.
ಅಯ್ಯ, ಆತು ಹೇಳವ, ಮಾಡು. ಇದೊಂದು ಬಾರಿ ಮಾಡಿಸ್ತೀನಿ, ಮಾಡು. ಹ್ಞೂ, ಮುಂದಿನ ನೋಡಮಂತ ಆಮೇಲೆ. ಹ್ಞೂ, ಸುಮ್ಮ ನಮ್ಮ ತಂಗಿ ಹೇಳ, ಮತ್ತೆ ನೀನು ತೊಗೊಂಡು ಹೋಗಲಿಲ್ಲ ಅಂದ್ರೆ ಬಿಟ್ಟು ಬಂದಿನಂತೆ ಅಂತಾಳ. ಆಕೇನು ಯಾವತ್ತೂ ಕೇಳಲ್ಲ, ಇವತ್ತು ಕೇಳಲ್ಲ. ಅದಕ್ಕೆ ಹ್ಞೂ ಆಯ್ತು ಮಾಡು. ಮತ್ತು ನಾಳೆ ಸಂಜೆ ಎಟ್ಟತಿ ಕೊಡ್ಬೇಕು ನೋಡ್ಬೇವ. ಮತ್ತು ನೀ ಸಂಜೆ ಕಡೆ ಆಗಲ್ಲ ಮಾಡಲ್ಲ ಅಂತಂದ್ರೆ ಆಮೇಲೆ ನಾ ಚಕ್ಲಿನೇ ತೊಗೊಳಲ್ಲ ಮತ್ತೆ ನಿನ್ನ ಬಲ್ಲಿ.
ಅಯ್ಯ, ಆಯ್ತು ತಗೋ, ನಾಳೆನೇ ಕೊಡ್ತೀನಂತವ. ಹ್ಞೂ, ನಾಳೆ ಸಂಜೆ ಕಡೆನೇ ಕೊಡ್ತೀನಂತ. ಎಲ್ಲ ಪ್ಯಾಕ್ ಮಾಡಿರ್ತೀನಿ, ಮಾರ್ಕೇಸಿಂದ ಬಂದ್ಕೆ ಒಯ್. ನೂರಿಲ್ಲ. ಹ್ಞೂ, ಆಯಿತು.
ಹ್ಞೂ, ಆಯ್ತು ತೋರ್ವ, ಸಂಜೆ ಕಡೆ ಬರ್ತೀನಂತ.
ಅಯ್ಯ ತಾರವೈ, ಎಲ್ಲಿಗೆ ಹೋಗ್ಬಂಟಿದ್ಯಾ ನೀನು? ಯಾಕ ಉಸಿರು ಉಸಿರು ಹೊಂಟಿಯಲ್ಲ? ಅಯ್ಯ, ಎಲ್ಲಿಗೆಲ್ಲ ಹೇಳವ. ಹ್ಞೂ, ಆಕಿ ಈಗಿನ ಬಲ್ಲಿ ಚಕ್ಲಿ ಮಾಡ್ಸ್ಲಕ್ ಹೋಗಿದ್ದೆ ಕಮಲವನ್ ಬಲ್ಲಿ. ಆಕಿ ಹೇಳಿದೆ ಚಕ್ಲಿ ಮಾಡ್ಕೊಡತ್ತಾ. ಅಲ್ಲ ಕೊಡಿ, 100 ಚಕ್ಲಿ 400 ರೂಪಾಯಿ ತುತ್ತಾತ್ ನೋಡ ಯವ್ವ. ಹಾಂ, ಏನು ಬ್ಯಾನ್ ಇಲ್ಲ ಅದಕ್ಕೆ ಯವ್ವ ಆಕಿ. ಏ ಯವ್ವ, 400 ರೂಪಾಯಿ ಕೊಟ್ಟು ಚಕ್ಲಿ ಮಾಡಿಸ್ತೀವಿ, ನೀನು ಬಾರಿ ಬಿಡವ. ಹಾಂ, ಅಯ್ಯ, ಏನು ಮಾಡಲ್ಲ ಯವ್ವ, ನಮ್ಮ ತಂಗಿ ಹೇಳ ಇಲ್ಲಾಂದ್ರೆ ಮಾಡಿಸ್ಕೊಂಡು ಹೋಗ್ತಿದ್ದಿಲ್ಲ ಏನು ಹೇಳ, ಏನು ಮಾಡಿಸ್ಕೊಂಡು ಹೋಗಿಲ್ಲ ಅಂದ್ರೆ ಏನಾರ ಅಂತ ಹೇಳಿ ಮಾಡಿಸ್ಕೊಂಡು ಹೊಂಟಂಗಾಗಿದೆ ಯವ್ವ. ಅಯ್ಯ ಸುಬ್ಬೇರೆ, ಇಬ್ರು ನಿಂತು ಮಾತಾಡ್ತಿರಲ್ಲ ಮುಂಜಾನೆ ಮುಂಜಾನೆ, ಕೆಲಸ ಆಗ್ಯದೇನೆಲ್ಲ? ಅಯ್ಯ ತೆಗಿ, ಎಲ್ಲಿನ ಕೆಲಸ ಆಗ್ತದೆ, ಕೆಲಸ ಆಗ್ತದ, ಮಣ್ಣು ಆಗ್ತದ. ಹ್ಞೂ, ಇನ್ನೂ ಮಾಡ್ಬೇಕೆಲ್ಲ ಕೆಲಸ ಅಟ್ಟೆ ಅದ. ಚಕ್ಲಿ ಮಾಡಿಸ್ಬೇಕಂತ ಹೇಳಿ ಹೇಳಕ್ ಹೋಗಿದ್ದೆ, ಅಲ್ಲೇ ದಾರಾಗ ಸಿಕ್ಕೊಳಕ್ಕೆ ಕಮಲವ ಹೇಳ್ದಕ್ಕಿಗೆ. ಅದಕ್ಕೆ ಈಗ ಹೊಂಟಿದ್ದೆ, ಈಕೆ ಮಾತಾಡ್ಸಿಲ್ಲಲ್ಲ, ಹಂಗೆ ಮಾತಾಡ್ಕೊಂಡು ನಿಂತಿದ್ದೆ ನೋಡುವ. ನಿಂದ ಆಯ್ತೇನು ಕೆಲಸ? ಯಾಕೆ ಅಲ್ಲಿಗೆ ಹೊಂಟಿಯಲ್ಲ? ಅಯ್ಯ, ನಿನ್ನ ಮನೆ ಕಡೆನೇ ಹೊಂಟಿದ್ದೆ ನೋಡಿ ನಾನು. ಹ್ಞೂ, ಅಂದಂಗ ಯಾರಿಗೆ ಹೇಳ್ದೆ ಚಕ್ಲಿ ಮಾಡಕ? ಏ, ಮತ್ತೆ ಯಾರಿಗೆ ಹೇಳಿದೆ? ನಮ್ಮೂರಾಗ ಯಾರು ಮಾಡ್ತಾರೆ ಚಕ್ಲಿ? ಆಕಿನ ಕಮಲವ ಮಾಡ್ತಾಳ, ಚಂದ ಮಾಡ್ತಾಳಲ್ಲ, ಅದಕ್ಕೆ ಆಕಿನ ಬಲ್ಲೆ ಹೇಳಿದೆ. ಹೌದನು? ಅಂದಂಗ ಎಷ್ಟು ಹೇಳ್ದಿ? ಏವ, ಒಂದು 100 ಹೇಳಿನವ, 100 ಹೇಳಿನಿ, 400 ರೂಪಾಯಿ ಅಂತ ಹೇಳ. ಅದಕ್ಕೆ ಒಂದಿಟ್ಟು ಕಡಿಮೆ ಮಾಡತ್ತಂದೆ, ಇಲ್ವಾ ಮಾಡಂಗಿಲ್ಲ ಅಂತ ಹೇಳಂದ ನೋಡ ನೀನು. ಯಾ ಹೌದಾ? ಹ್ಞೂ, ಅದೇ ಹೇಳಕ್ ಬಂದೆ ನೋಡಿ ನಾನು. ಈಗ ಮುಂದಿನ ಸಲ ನೀವು ಚಕ್ಲಿ ಬೇಕಂದ್ರೆ ನನಗೆ ಹೇಳ್ರಿ, ಅಲ್ಲೊಬ್ರು ಮಾಡೋರ, ಅವ್ರು ಮಾಡ್ಕೊಡ್ತೀನಿ ಅಂದಾರ. 300 ರೂಪಾಯಿ ತೊಗೊಂಡ್ರ, 100 ಚಕ್ಲಿಗೆ 300 ರೂಪಾಯಿ ತೊತ್ತಾರತ್ತ. ಹ್ಞೂ, ನನಗೆ ಹೇಳು, ನಾ ಎಲ್ಲ ಮಾಡಿಸ್ಕೊಂಬಂತೆ ಕೊಡ್ತೀನಂತ. ಏವಾ, ಹಾಂ, 100 ರೂಪಾಯಿ ಕಡಿಮೆ ಆಯ್ತಲ್ಲ ಮತ್ತೆ. ಯಾರು ಯಾರು ಮಾಡ್ತಾರೆ ನಮ್ಮೂರಾಗ ಕಮಲವನ್ ಬಿಟ್ರೆ? ಅಯ್ಯ, ನಿಮಗೆ ಗೊತ್ತಿಲ್ಲ ಬಿಡು, ಆಚೆ ಕಡೆ ಓಣ್ಯಾಗಾರ ಅವರು, ನಿನಗೆ ಗೊತ್ತಿಲ್ಲ, ಅವ್ರು ಮಾಡ್ತಾರ. ಅವರು ಬೇರೆ ಊರ್ಲಿತ್ತ ಮಾಡಿಸ್ಕೊಂಡ್ ಮಾಡ್ತಾರತ್ತ, ಮಾಡಿಸ್ಕೊಂಡ್ ಮಾಡ್ತಾರತ್ತ. ಚಂದ ಇರ್ತಾವ, ಸೇಮ್ ಕಮಲವನ್ ಚಕ್ಲಿ ಇದ್ದಂಗೆ ಇರ್ತಾವ. ಅದಕ್ಕೆ ನಿಮ್ಗೆ ಬೇಕಂದ್ರೆ ನನಗೆ ಹೇಳ್ರಿ, ನಾ ಎಲ್ಲ ಮಾಡಿಸ್ಕೊಂಬಂತೆ ಕೊಡ್ತೀನಿ ಅಂತ. ಅಯ್ಯ, ಆತ್ ಹೇಳವ ಮತ್ತೆ 100 ರೂಪಾಯಿ ಕಡಿಮೆ ಆದ್ರೆ ನಮಗೇನುವ? ಹಾಂ, ಯಾವಾಗಿನ ಬಲ್ಲಿ ಆದ್ರೆ ನಮ್ಗೇನು ಮಾಡೋದದ? ಒಟ್ಟು ನಮಗೆ ರೊಕ್ಕ ಕಡಿಮೆ ಆಗ್ಬೇಕಷ್ಟ. ಮುಂದಿನ ಸಲ ಹೇಳ್ತೀನಿ ತಗೋ. ಈಗ ನಾನು ಮುಂದಿನ ವಾರ ಊರಿಗೆ ಹೊಂಟೀನಿ, ಅದೇ ಒಂದು 100 ಚಕ್ಲಿ ಬೇಕಾಗ್ಯಾವ ನನಗೂ ಹೇಳ್ಬೇಕಂದಿದ್ದೆ. ಮತ್ತೆ ಬರೀ ಚಕ್ಲಿ ಅಟ್ಟೆ ಮಾಡ್ತಾರ ಏನು ಉಂಡಿ ಗಿಂಡಿ ಮಾಡ್ತಾರ? ಅಯ್ಯ, ನಿನಗೆ ಏನು ಬೇಕು ಕೇಳು, ಎಲ್ಲ ಮಾಡ್ತಾರ ಅವರು. ಹ್ಞೂ, ಎಲ್ಲ ಮಾಡ್ತಾರ, ಮೊದಲೇ ಹೇಳ್ಬೇಕು ಅಂದ್ರೆ. ಹಾಂ, ಆತ್ ಹೇಳವ, ಉಂಡಿ ಪಿಂಡಿ ನಾನು ಮನೆಗೆ ಮಾಡ್ತೀನಿ, ಒಂದು 100 ಚಕ್ಲಿ ಮಾಡ್ಕೊಡ್ತ ಹೇಳವ ನಮಗೂ. ಎಲ್ಲಿ ಸುಮ್ಮನೆ ಎಣ್ಣೆ ಎಣ್ಣೆ ಕರೆಯೋದು ಪಿರಿಯೋದು ಆಗಲ್ಲ ನನಗೆ, ಅದಕ್ಕೆ. ಅಯ್ಯ, ಆತ್ ಹೇಳ ಅಂದ್ರೆ ಹೇಳ್ತೀನಿ ಅಂತ. 100 ಚಕ್ಲಿ ಇಲ್ಲ, ನಾ ತಂದು ಕೊಡ್ತೀನಿ ತಗೋ. 300 ರೂಪಾಯಿ ನೋಡುವ ಮತ್ತೆ. ಹಾಂ, ಅಯ್ಯ, ಆತ್ ತರುವ, 300 ರೂಪಾಯಿ ಇಲ್ಲ, ಕೊಡ್ತೀನಿ ತಗೋ. ಹಾಂ, ಈಗ ರೇ ತಾರಬಾಯಿ, ನೀನು ನನಗೆ ಹೇಳಿ ನೋಡು ಮುಂದಿನ ಸಲ ಬೇಕಾದ್ರೆ. ಸುಮ್ಮನೆ ಯಾಕೆ ಕಮಲನ್ ಮೇಲೆ ತೊಳಕೋತೀವಿ? ಮತ್ತೆ ನಿಮ್ಮ ಮನ್ಯಾಗ ಯಾರಿಗನ ಬೇಕಾದ್ರೆ ನನಗೆ ಹೇಳಕ್ಕೆ ಹೇಳು ಏನು. ಮತ್ತೆ ತಾರಾಬಾಯಿಗೆ ಗೊತ್ತಾಗ್ಬಾರ್ದು ನೋಡಿದು, ಗೊತ್ತಾಯ್ತಂದ್ರೆ ಸುಮ್ಮನೆ ಜಗಳ ಮಾಡ್ತಾಳ. ಯಾರಿಗೂ ಗೊತ್ತಾಗ್ಲಾರ್ದಂಗೆ ಹೇಳ್ಬೇಕು ನೀವು ಏನು. ನನಗೆ ಹೇಳ್ಬೇಕು, ನಾ ಎಲ್ಲ ತಂದು ಕೊಡ್ತೀನಿ ಅಂತ. ಹ್ಞೂ, ಆತ್ ಹೇಳುವ, ನಾನು ಮುಂದಿನ ಸಲ ನಿನಗೆ ಹೇಳ್ತೀನಿ. ಮತ್ತೆ ಇದೊಂದು ಸಲ ಹೇಳಿ ನೀ ಮತ್ತೆ ತೊಳಿಲ್ಲ ಅಂದ್ರೆ ಮನೆಗೆ ಬಂದು ಜಗಳ ಆಡಪ್ಪ. ಅದಕ್ಕೆ ಇದೊಂದು ಸಲ ಆಕಿ ಮೇಲೆ ತೋತೀನಿ, ಮುಂದಿನ ಸಲ ನಿನಗೆ ಹೇಳ್ತೀನಿ ಅಂತ ಮತ್ತೆ ತಂದು ಕೊಡಕತ್ತಿ ಅಂತ. ಹ್ಞೂ, ಆತ್ ಹೇಳುವ, ಹಂಗೆ ಮಾಡ್ರಿ. ಅಂದ್ರೆ ಬರ್ಲಿ ಅಂದ್ರೆ ಏ ಕುಂದ್ರಲ್ಲ, ಈಗ ಬಂದಿದಿ, ಬಾ ಮನೆ ಕಡೆ ಬಾ, ಚಾಗಿ ಮಾಡ್ತೀನಿ, ಕುಡ್ದು ಹೋಗತ್ತಿತ್ ಬಾ. ಏ ಬೇಡವಾ, ಚಾಪಿ ಏನು ಬೇಡ, ಇನ್ನ ನಾನು ಹೋಗ್ಬೇಕು ಆ ಕಡೆ, ಆಗ ಕಡೆ ಹುಣ ಹೊಂಟಿದ್ದೆ, ಹಂಗ ನೀವು ಕಂಡ್ರಲ್ಲ, ಅದಕ್ಕೆ ಹೇಳಿ ಹೋದ್ರೆ ಅಂತ ಬಂದೆ. ಹ್ಞೂ, ಹೋಗ್ತೀನಿ ಮತ್ತೆ ಮತ್ತೆ ಬರ್ತೀನಿ ಅಂತ. ಹಾಂ, ಆತ್ ಹೇಳ ಬಂದ್ರ ಹೋಗ ಮತ್ತೆ ಬಾ ಯಾವಾಗ. ಹಾಂ.